ಬಹಳ ಖುಷಿ ಆಗುತ್ತೆ. ನಮ್ಮ MLC Govindaraj ಹೇಳಿದಂಗೆ ಒಂದು 20 ದಿವಸದ ಹಿಂದೆ ಇಲ್ಲೊಂದು ಅದ್ಭುತವಾದ ಕಾರ್ಯಕ್ರಮ ನಡೀತು. ನಮ್ಮ ನಾಗನಾಥ್ ಕೆಂಪವರು ಬಂದಿದ್ರು. ಇದು ನಿಜ, ಇದೇನಿಲ್ಲ. ಈ ಕೋಲಾರಲ್ಲಿ ಈ ಕನ್ನಡ ಭವನ ಇದೆ ಅಂತ ದೇವರಾಣೆ ನನಗೆ ಗೊತ್ತಿಲ್ಲ, ಇರೋ ವಿಚಾರ ಹೇಳ್ಬಿಡ್ತೀನಿ. ಕನ್ನಡ ಭವನ ಭವನ ಅಂತ ಏನೋ ಹೋಗೋ ನೋಡ್ಕೊಂಡೋಗಿ ಇಲ್ಲಿ ಬಂದು ನೋಡಿದಾಗ ಬಹಳ ಅದ್ಭುತವಾದ ಕಾರ್ಯಕ್ರಮ. ಇದರಲ್ಲಿ ಒಂದು ಕಾಲು ಭಾಗನೂ ಇಲ್ಲ. ಏನಿದು ಈ ಥರ ಆಗೋಯ್ತಲ್ಲ ಅಂತ ಮನಸ್ಸಿಗೆ ಸ್ವಲ್ಪ ವೇದನೆ ಆಯಿತು. ಇವತ್ತಿನ ಇತಿಹಾಸವನ್ನು ಹೇಳಿ ನಮ್ಮ ಗೋವಿಂದರಾಜ್ ಅವರು ಹೇಗೆ ನಡ್ಕೊಂಬಂದು ಏನು ಅಂತ ಹೇಳಿದ್ದಾರೆ. ಅದು ದೊಡ್ಡ ವಿಚಾರ ಅಲ್ಲ, ನಿಮಗೆ ಮಾಡಿಕೊಟ್ಬಿಟ್ಟಿದ್ದಾರೆ. ಅದನ್ನು ಮುಂದುವರಿಸ್ಕೊಂಡು ಹೋಗಿ ಇದೇ ರೀತಿ ಮುಂದಿನ ದಿನಗಳನ್ನ ಕನ್ನಡ ತೇರನ್ನು ಎಳೆಯುವ ಕೆಲಸ ಯಾವುದೇ ಸಂಘ ಸಂಸ್ಥೆಗಳು ಮಾಡಲಿ. ಅದು ಇವತ್ತೇನು ಗೋವಿಂದರಾಜ್ ಇದ್ದಾರೆ, ನಮ್ಮ MLC Anil ಅವರಿದ್ದಾರೆ, ಇವರಿಬ್ಬರು ಮನಸ್ಸು ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ. ಬಾಯಿ ಮಾತಲ್ಲಿ ಹೇಳೋದು ಬೇಡ, ಅದು ಕಾರ್ಯರೂಪಕ್ಕೆ ಬರಬೇಕು. ಸಾಧ್ಯವಾದರೆ ಫ್ರೀಯಾಗಿ ಕೊಡಿ, ಇಲ್ಲ ಅಂತಂದ್ರೆ ಒಂದು ಕನಿಷ್ಠ ಬೆಲೆಯನ್ನು ನಿಗದಿ ಮಾಡಿ ನಮ್ಮ ಕೈಗೆ ಎಟುಕೋ ಹಾಗೆ ಬೇರೆಯವ್ರು 100 ರೂಪಾಯಿ ನಮ್ಗೆ 10 ರೂಪಾಯಿ ಮಾಡಿಕೊಡಿ. ಅದಾದರೆ ಮಾತ್ರ ಈ ಒಂದು 69ನೇ ಏನು ಕಾರ್ಯಕ್ರಮ ಮಾಡ್ತಾ ಇದ್ವಿ ರಾಜ್ಯೋತ್ಸವಕ್ಕೆ ನಿಜವಾಗಿ ಒಂದು ಅರ್ಥ ಬರುತ್ತೆ ಅಂತ ಹೇಳ್ತಾ ನಾನು ಜಾಸ್ತಿ ಮಾತಾಡೋಕೆ ಬಂದಿಲ್ಲ. ಇಲ್ಲಿ ಪೌರ ಕಾರ್ಮಿಕರಿಗೆ ಸನ್ಮಾನ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಒಂದು ದಿವಸ ನಾವೇನಾದರೂ ಒಂದೇ ಒಂದು ದಿವಸ ಪೌರ ಕಾರ್ಮಿಕರಿಗೆ ನೀವೆಲ್ಲ ರಜೆ ತಗೊಳ್ಳಿ, ನಿಮ್ಮ ಪರವಾಗಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಬೆಳಗ್ಗೆ 4 ಗಂಟೆ 5 ಗಂಟೆ 6 ಗಂಟೆಗೆ ರಸ್ತೆ ಗುಡಿಸ್ತಾ ಚರಂಡಿಯಲ್ಲಿ ಇಳಿದು ಕೆಲಸ ಮಾಡಿದಾಗ ಗೊತ್ತಾಗುತ್ತೆ ಅವ್ರ ಬೆಲೆ ಏನಿದೆ ಅಂತ. ಒಂದು ದಿವಸ ಅಲ್ಲ, 365 ದಿವಸನೂ ಸ್ವಚ್ಛವಾಗಿರುವಂಥ ಕೆಲಸ ಮಾಡ್ತಾರೆ. ಯೋಚನೆ ಮಾಡಿ ಸ್ವಲ್ಪ. ಆರ ಅದ್ಭುತವಾಗಿರ್ತಕ್ಕಂಥ ಕಾರ್ಮಿಕರಿಗೆ ಇವತ್ತು ಕರೆದು ರಕ್ಷಣಾ ವೇದಿಕೆ ಎಲ್ಲ ಮಹನೀಯರ ಮುಂದೆ ಸನ್ಮಾನ ಮಾಡೋದು ಬಹಳ ದೊಡ್ಡ ವಿಚಾರ, ಶ್ಲಾಘನೀಯ. ಮತ್ತೆ ನಾವು ಸುಮಾರು ವರ್ಷದಿಂದ ಕನ್ನಡ ಸಂಘದಲ್ಲಿದ್ರು ಕರ್ನಾಟಕ ರಕ್ಷಣಾ ವೇದಿಕೆ ಜೊತೆ ಜೊತೆಲೇ ಇರ್ತೀವಿ. ಅಂದ್ರೆ ಒಂದ್ ತಾಯಿ ಮಕ್ಕಳಿದ್ದಂಗೆ. ತಿರುಪತಿ ಅಂದ್ರೆ ಲಡ್ಡು ಅಲ್ಲೇನಪ್ಪ, ಅದರ ರಕ್ಷಣಾ ವೇದಿಕೆ ಅಂದ್ರೆ ನಾರಾಯಣಗೌಡರು. ಒಂದ್ ದಿವಸ ಎರಡು ದಿವಸ ಅಲ್ಲ, 25 ದಿವಸ ಯಾವುದೇ ಹೋರಾಟ ಆದ್ರೂ ಫಸ್ಟ್ ಅರೆಸ್ಟ್ ಆಗೋದು ಅವರೇ, ಲಾಸ್ಟಲ್ಲಿ ರಿಲೀಸ್ ಆಗೋದು. ನೀವು ಪೇಪರ್ ನೋಡಿರ್ಬೋದು. ಬೇರೆ ಯಾರು ಮುಂದೆ ಬಿಟ್ಬಿಟ್ಟು ಅದೆಲ್ಲ ಏನಿಲ್ಲ. ಆ ರೀತಿಯಾಗಿರ್ತಕ್ಕಂಥ ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕಂಥ ನಾರಾಯಣಗೌಡರ ಎಲ್ಲ ಇಲ್ಲಿರ್ತಕ್ಕಂಥ ಪದಾಧಿಕಾರಿಗಳು ಒಂದು ಕರೆ ಕೊಟ್ಟರೆ ಸಾಕು. ಒಂದ್ಸಲ ಯಾರನ್ನ ಕೇಳಿದೆ, ನಾನು ನೋಡಿದ್ದೀನಿ, ಅವ್ರೇನಾದ್ರು ಕರೆ ಕೊಟ್ರೆ ಮೇಲಿಂದ ಧುಮುಕಿ ಅಂದ್ರೆ ಕೆಳಗೆ ಧುಮುಕಿ ಕೈ ಕಾಲು ಮುರ್ಕೊಂಡು ಆಮೇಲೆ ಕೇಳ್ತಾರೆ, ಯಾಕೆ ಸ್ವಾಮಿ ಧುಮುಕಿ ಅಂತ ಹೇಳಿದಂತ. ಕ್ವಶನ್ ಕೇಳಲ್ಲ ಅವರು. ಆ ರೀತಿ ಇರೋದಕ್ಕೆ ಇವತ್ತು ಸಂಘಟನೆ ಇಷ್ಟು ಮಟ್ಟಿಗೆ ಬಂದು ಇಡೀ ಕರ್ನಾಟಕದಾದ್ಯಂತ ಹೆಮ್ಮರವಾಗಿ ಬೆಳ್ಕೊಂಡಿರ್ತಕ್ಕಂಥದ್ದು. ಮತ್ತೆ ಕನ್ನಡ ಎಲ್ಲ ಮಹನೀಯರು ಜಾಸ್ತಿ ಮಾತಾಡಿದ್ರು. ಕನ್ನಡ ಭಾಷೆ ಎಂಥ ಅದ್ಭುತವಾಗಿರ್ತಕ್ಕಂಥ ಭಾಷೆ ಗೊತ್ತಾ?
ಅದು ದೇಹದ ಭಾಷೆ. ಕಾ ನೋಡಿ, ಕಣ್ಣು, ಕಪೋಲ, ಕಿವಿ, ಕರ್ಣ, ಕೈ, ಕತ್ತು, ಕರಳು, ಕಾಲು ಎಲ್ಲ ಕಾಕ ಎಂದಾಗುತ್ತೆ. ಅಥವಾ ನಮ್ಮ ಅದ್ಭುತವಾಗಿರ್ತಕ್ಕಂಥ ಭಾಷೆಗೆ ಎಷ್ಟು ತಾಕತ್ತಿದೆ ಅಂತಂದರೆ, ನಮ್ಮ ಸಾಹಿತ್ಯಕ್ಕೆ ಎಷ್ಟು ಬೆಲೆ ಇದೆ ಅಂತ ನೀವೆಲ್ಲ ಹಿರಿಯರಿದ್ದೀರ, ಜಾಸ್ತಿ ಮಾತಾಡಲ್ಲ. ಆ ಒಂದು ಭಾಷೆಗೆ, ಸಾಹಿತ್ಯಕ್ಕೆ ಎಷ್ಟು ತಾಕತ್ತಿದೆ, ಎಷ್ಟು ಅರ್ಥ ಇದೆ ಅಂತಾರೆ. ಇಲ್ಲಿ ಸುಮಾರು ಜನ ಹಿರಿಯರಿದ್ದೀರ. ಹಳೆಯದು ಕಣ್ಣ ಮುಚ್ಚೆ ಕಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು, ನಮ್ಮ ಅಕ್ಕಿ ಬಿಟ್ಟೇ ಬಿಟ್ವಿ, ನಿಮ್ಮ ಅಕ್ಕಿ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಎಲ್ಲ ನೋಡಿರ್ಬೋದು, ಬಚ್ಚಿಟ್ಕೊಂಡ್ಬಿಡ್ತೀವಿ. ನಿಜವಾಗಿರ್ತಕ್ಕಂಥ ಅರ್ಥ ಈ ಕನ್ನಡಕ್ಕೆ ಹೋದಾಗ ಕಣ್ಣ ಮುಚ್ಚೆ, ಒಬ್ಬ ವ್ಯಕ್ತಿ ಯಾವಾಗ ಕಣ್ಣು ಮುಚ್ಚೋದು ಅಂತಂದ್ರೆ ಎಲ್ಲವನ್ನು ಬಿಟ್ಟು ಪ್ರಾಣ ಹೋದಾಗ. ಕಣ್ಣ ಮುಚ್ಚೆ ಕಾಡೆ ಗೂಡು. ಕಾಡೆ ಅಂದ್ರೆ ಕನ್ನಡದಲ್ಲಿ ನಿಜವಾದ ಅರ್ಥ ಸ್ಮಶಾನ. ಮಗನೇ, ನಿನ್ನ ಕಣ್ಣು ಮುಚ್ಚಿದ ಮೇಲೆ ನಿನ್ನ ವಾಸಸ್ಥಳ ಅದು ಮಶಾನ. ಕಣ್ಣ ಮುಚ್ಚೆ ಕಾಡೆ ಗೂಡು ಉದ್ದಿನ ಮೂಟೆ ಉರುಳೆ ಹೋಯಿತು. ಅರ್ಥ ಏನಪ್ಪ ಅಂತಂದ್ರೆ, ಉದ್ದಿನ ಮೂಟೆ ಅಂತಂದ್ರೆ ಎಲ್ಲ ಕಾಳುಗಳಲ್ಲಿ ಬಹಳ ದೀರ್ಘವಾಗಿ ಬಲಿಷ್ಠವಾಗಿ ಕೆಡದಂತೆ ಇರ್ತಕ್ಕಂಥದ್ದು ಉದ್ದಿನ. ಉದ್ದಿನ ಮೂಟೆ ಉರುಳೆ ಹೋಯ್ತು ಅಂತಂದ್ರೆ ನಮ್ಮ ಮನೆಯಲ್ಲಿ ಯಜಮಾನ ಇದ್ನಲ್ಲ, ಹೆಡ್ ಆಫ್ the family, ದೊಡ್ಡವನು, ಉರುಳೆ ಹೋಯ್ತು, ಹೋಗ್ಬಿಟ್ಟ, ಮತ್ತೊಮ್ಮೆ ಮರಳಿ ಬಾರದಂತ ಸ್ಥಳಕ್ಕೆ ಹೋಗ್ಬಿಟ್ಟ. ಉದ್ದಿನ ಮೂಟೆ ಉರುಳೆ ಹೋಯ್ತು, ನಮ್ಮ ಅಕ್ಕಿ ಬಿಟ್ಟೇ ಬಿಟ್ವಿ, ನಾವು ಕಳ್ಕೊಂಡ್ಬಿಟ್ವಿ, ಮತ್ತೊಮ್ಮೆ ಎಂದೂ ಸಿಗೋದಿಲ್ಲ, ನಮ್ಮ ಅಕ್ಕಿ ಬಿಟ್ಬಿಟ್ವಿ, ನಿಮ್ಮ ಅಕ್ಕಿ ನೋಡ್ಕೊಳ್ಳಿ, ಹಿರಿಯರಿಗೆ ದೊಡ್ಡವರಿಗೆ ಮರ್ಯಾದೆ ಕೊಟ್ಟು ಕಾಪಾಡ್ಕೊಳ್ಳಿ ಅಂತ ಎಂಥ ಅದ್ಭುತವಾಗಿರ್ತಕ್ಕಂಥ ವಿಚಾರ ಕನ್ನಡದಲ್ಲಿ ಅಡಗಿದೆ. ಆ ರೀತಿಯಾದಂಥ ಕನ್ನಡವನ್ನ ಉಳಿಸಿ ಬೆಳೆಸಿ ಎತ್ತರಕ್ಕೆ ಕೊಂಡೊಯ್ಯುವಂಥ ಕೆಲಸ ಮಾಡ್ತಕ್ಕಂತಹ ಈ ಕರ್ನಾಟಕ ರಕ್ಷಣಾ ವೇದಿಕೆ ಚಿರಕಾಲ ಉಳಿಯಲಿ, ಒಳ್ಳೊಳ್ಳೆ ಕೆಲಸ ಮಾಡಲಿ, ಜೊತೆ ನಾನು ಇರ್ತೀನಿ ಅಂತೇಳಿ ಕರೆದು ಒಂದೆರಡು ಮಾತು ಹೇಳಲಿಕ್ಕೆ, ನೀವು ಕಿವಿಯಲ್ಲಿ ಕೇಳಿಸ್ಕೊಳ್ಳಿಕ್ಕೆ ಒಂದೆರಡು.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.